ನಮಸ್ತೆ ಸರ್.
ಸರ್, ನಾನೊಬ್ಬ ಪ್ರಜಾಪ್ರಭು. ಸೊ ಇವತ್ತು ಕೇಳ್ಪಟ್ಟೆ ನೀವು ಬಿಫಾರ್ಮ್, ನಿಮಗೆ ಬಿಫಾರ್ಮ್ ಸಿಕ್ಕಿದೆ ಅಂತ ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ ಅಂತ. ಸೊ ಆ ಕಡೆಯಿಂದ ನಿಮ್ಮ ಹತ್ರ ಒಂದು ಬೈಟ್ ತೊಗೊಳ್ಬೇಕು ಅಂತ ಬಂದಿದ್ದೀನಿ. ಸೊ ನಮಗೆ ನಿಮ್ದೊಂದು ಕಿರುಪರಿಚಯ ಮಾಡಿಕೊಡಿ. ನಿಮ್ಮ ವೃತ್ತಿ ಏನು, ನಿಮ್ಮ ಹೆಸರೇನು, ನಿಮ್ಮ ಕ್ಷೇತ್ರವಾರೇನು, ಅದಾದಮೇಲೆ ನೀವು ಏನು ನಿಮ್ಮ ಕ್ಷೇತ್ರವಾರಲ್ಲಿ ನೀವು ಯಾವ ಥರ ವಿಚಾರಗಳನ್ನ ಪ್ರಚಾರ ಮಾಡ್ತಿದ್ದೀರಾ, ಮಾಡಬೇಕು ಅಂದ್ಕೊಂಡಿದ್ದೀರಾ ಈ ಸಮಯದಲ್ಲಿ, ಚುನಾವಣೆ ಸಮಯದಲ್ಲಿ. ಅದಾದಮೇಲೆ ನಿಮ್ಮ ಖರ್ಚು ವೆಚ್ಚ ಎಷ್ಟಿದೆ, ಅದಾದಮೇಲೆ ಈಗ ಹೊಸಬರಿಗೆ ನೀವು ಏನು ಹೇಳ್ಬೇಕು ಅಂತಿದ್ದೀರಾ, ಹೊಸ ವೋಟರ್ಸ್ಗಳಿಗೆ? ಸೊ ಬಂದಿರೋ ಅವ್ರಿಗೆ ಇವಾಗ ತಾನೇ 18 ವರ್ಷ ಆಗಿರುತ್ತೆ, ಏನು ಹೇಳ್ಬೇಕು ಅಂತಿದ್ದೀರಾ?
ಸರ್, ಮೊದಲಿಗೆ ನನಗೆ ಈ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ತಮಗೆಲ್ಲ ಧನ್ಯವಾದ. ನನ್ನ ಹೆಸರು ಸಚಿನ್ ಕುಮಾರ್ ಕರ್ಜಕಣ್ಣವ್ರಂತ. ನಾನು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ನನಗೆ ಇವತ್ತು ಬಿ ಫಾರ್ಮ್ ಸಿಕ್ಕಿದೆ. ಈಗ ಪ್ರಜಾಕೀಯದ ನಮ್ಮ ಮೂಲ ಉದ್ದೇಶ ಇರೋದೇ ಭ್ರಷ್ಟಾಚಾರ ನಾವು ನಿಲ್ಲಿಸಬೇಕು ಅಂತ ನಮ್ಮ ಈ ಒಂದು ಮೌನ ಕ್ರಾಂತಿ ಹೋರಾಟ ಕಂಟಿನ್ಯೂ ಆಗಿ ನಡೀತಿದೆ. ಈಗ ಜನರೇ ಅರ್ಥ ಮಾಡ್ಕೋಬೇಕು, ಜನರಿಗೆ ಗೊತ್ತಿದೆ ಈಗಿನ ರಾಜಕೀಯ ಪರಿಸ್ಥಿತಿ ಯಾವ ಥರ ಇದೆ ಅಂತ. ಈಗ ಒಂದೊಂದು ಎಲೆಕ್ಷನಲ್ಲಿ, ಈಗ ನಮ್ಮ ಲೋಕಸಭೆ ಎಲೆಕ್ಷನಿಗೆ 50ರಿಂದ 100 ಕೋಟಿ ರೂಪಾಯಿಗಳನ್ನು ಒಂದೊಂದು ಲೋಕಸಭೆಯಿಂದ ಅವ್ರು ಖರ್ಚು ಮಾಡ್ತಾರೆ. ಇವ್ರು ಖರ್ಚು ಮಾಡ್ತಾರೆ ಅಂದರೆ ಯಾಕೆ ಖರ್ಚು ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ನಮ್ಗೆ ಗೊತ್ತಿದೆ. ಈಗ ಅವ್ರು ಖರ್ಚು ಮಾಡಿರ್ತಾರೆ ಅಂದರೆ ಅವ್ರ ಕಡೆಯಿಂದ ನಾವು ಪ್ರಾಮಾಣಿಕತೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದು ನಾವು ತಪ್ಪಾಗುತ್ತೆ. ಸೊ ಅದಕ್ಕೆ ನಮ್ಮ ಅವ್ರ ಕಡೆಯಿಂದ ಪ್ರಾಮಾಣಿಕತೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದನ್ನು ನಮ್ಮದು ತಪ್ಪಾಗುತ್ತೆ. ನಮ್ಮದು ಪ್ರಜಾಕೀಯದ ಮೂಲ ಉದ್ದೇಶ ಏನಿದೆ ಅಂದರೆ, ನಾವು ಯಾವುದೇ ರೀತಿ ಹಣ ಖರ್ಚು ಮಾಡಲ್ಲ, ನಮ್ಮ ಕಡೆ ಕಾರ್ಯಕರ್ತರು ಇರಲ್ಲ, ಒಂದು ಬ್ಯಾನರ್ ಕಟ್ಟಲ್ಲ, ಮೆರವಣಿಗೆ ಮಾಡಲ್ಲ, ಜನ ಸೇರಿಸಲ್ಲ. ನಮ್ಮದು ಕನಿಷ್ಠ ವೆಚ್ಚಗಳು ಏನಿದೆ ಒಂದು 25,000 ರೂಪಾಯಿ ಅಂತ ನಮ್ಮ ಒಂದು ಫಿಕ್ಸ್ ಡೆಪಾಸಿಟ್ ಇದೆ. ಆ 25,000 ರೂಪಾಯಿ ಡೆಪಾಸಿಟನ್ನು ನಾವು ಪೇ ಮಾಡ್ತೀವಿ. ಒಂದು 5,000 ರೂಪಾಯಿ ಜೆರಾಕ್ಸು, ಡಾಕ್ಯುಮೆಂಟ್ಸು, ಬಿ ಫಾರ್ಮ್ ಏನೋ ನಾವು ನಾಮಿನೇಷನ್ ಮಾಡೋಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಆ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡೋಕ್ಕೆ ಅಂತ ನಾವು ಒಂದು 25ರಿಂದ 30,000 ರೂಪಾಯಿಗಳನ್ನು ನಾವು ಖರ್ಚು ಮಾಡ್ತೀವಿ. ಇದು ನಮ್ಮ ಕನಿಷ್ಠ ವೆಚ್ಚ. ಹಾಗೂ ಇನ್ನು ಪ್ರಚಾರದ ವಿಷಯಕ್ಕೆ ಬಂದರೆ ನಾವು ಯಾವುದೂ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇದರಲ್ಲಿ ನಾವು ಹಣ ಖರ್ಚು ಮಾಡಲ್ಲ. ಈಗ ಹಣ ಖರ್ಚು ಮಾಡಿದ್ರೆ ಮತ್ತು ನಾವು ಅದೇ ಥರ ಭ್ರಷ್ಟಾಚಾರದಿಂದ ಮುಳುಗಿ ಹೋಗ್ತೀವಿ. ಸೊ ಅದರಿಂದ ಜನಗಳೇ ತಮ್ಮ ತಿಳ್ಕೊಂಡು ಪ್ರಜಾಕೀಯದ ಉದ್ದೇಶ ಏನಿದೆ, ಪ್ರಜಾಕೀಯ ಯಾವ ಥರ ಕೆಲಸ ಮಾಡುತ್ತೆ ಅಂತ ಪ್ರತಿಯೊಬ್ಬರು ಅವರೇ ತಿಳ್ಕೊಂಡು ಅದೇ ಥರ ಕೆಲಸ ಮಾಡಬೇಕು. ಈಗ ಜನರು ಪ್ರತಿಯೊಬ್ಬರು ಕೇಳ್ತಾರೆ, ನೀವು ಯಾವ ಥರ ಕೆಲಸ ಮಾಡ್ತೀರಿ, ನೀವು ಗೆದ್ದು ಬಂದರೆ ಏನು ಮಾಡ್ತೀರಿ ಅಂತ ಎಲ್ಲರೂ ಕೇಳ್ತಾರೆ. ನಮ್ಮ SOP, standard operating procedure ಅಂತ ಇರುತ್ತೆ. ಪ್ರತಿಯೊಬ್ಬರು ಯಾವುದೇ ಒಂದು ಕಾರ್ಯಕ್ಕೆ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೊಂದು ಕಾರ್ಯವೈಖರಿ ವಿಧಾನ ಅಂತ ಇರುತ್ತೆ. ಆ ಕಾರ್ಯವೈಖರಿ ವಿಧಾನ ಥರನೇ ಎಲ್ಲರೂ ಕೆಲಸ ಮಾಡಬೇಕು. ಸೊ ಅದರಿಂದ ನಾವು ಈಗ 9 ಪಾಯಿಂಟ್ಗಳಿದ್ದಾವೆ. ಆ 9 ಪಾಯಿಂಟ್ಗಳ ಪ್ರಕಾರ ನಾವು ಕೆಲಸ ಮಾಡ್ತೀವಿ. 9 ಪಾಯಿಂಟ್ ಯಾವ ಥರ ಇದೆ ಅಂದರೆ, ಫಸ್ಟು ನಾವು ಎಲ್ಲ ಜನರನ್ನು ಸಂಪರ್ಕದಲ್ಲಿ ಇಟ್ಕೊತೀವಿ. ಯಾವ ಥರ ಸಂಪರ್ಕದಲ್ಲಿ ಇಟ್ಕೊತೀರಿ ಅಂದರೆ, ಅಥವಾ ಒಂದು ಸೋಷಿಯಲ್ ಮೀಡಿಯಾ ಆಯಿತು, ನಾವು ಇಂಡಿವಿಜುವಲ್ ಆಗಿ ಹಳ್ಳಿ, ವಾರ್ಡು ಅಥವಾ ಊರುಗಳಿಗೆ ಭೇಟಿ ಮಾಡೋ ಥರ ಆಗಿರ್ಬೋದು, ಈ ಥರ ಕಾಂಟ್ಯಾಕ್ಟ್ ಇಟ್ಕೊಂಡು ಎಲ್ಲರೂ ಪ್ರತಿಯೊಬ್ಬರು ಒಂದು ಬೇಡಿಕೆಯನ್ನು ಕಲೆಕ್ಟ್ ಮಾಡ್ತೀವಿ. ಆ ಬೇಡಿಕೆಯನ್ನು ತಜ್ಞರು ಅಥವಾ ಒಂದು ಎಕ್ಸ್ಪರ್ಟ್ಸ್ ಅಂತ ಇರ್ತಾರೆ. ಅದಕ್ಕೆ ತಗುಲುವಂಥ ಖರ್ಚೆಷ್ಟು, ಅದಕ್ಕೆ ಸಮಯ ಎಷ್ಟು, ಅದು ಎಷ್ಟು ದಿನ ಗುಣಮಟ್ಟ ಬರುತ್ತೆ ಅಂತ ಒಂದೆಲ್ಲ ರಿಪೋರ್ಟ್ ತೊಗೊಂಡು ಜನರ ಎದುರಿಗೆ ಇಡ್ತೀವಿ. ಜನರು ಬಹು ಜನರು ಒಪ್ಪಿದಂತಹ ಒಂದು ಕಾರ್ಯಯೋಜನೆಯನ್ನು ಪ್ರತಿಯೊಬ್ಬರಿಗೂ ಒಂದು ಟ್ರಾನ್ಸ್ಪರೆಂಟ್ ಆಗಿ ಪ್ರತಿಯೊಬ್ಬರಿಗೂ ನಾವು ತಿಳಿಸ್ತೀವಿ.
ಸರಿ ಸರ್, ಈಗ ಹೊಸ ವೋಟರ್ ನೀವು ಹೇಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಹೊಸದಾಗಿ ಬಂದಿರ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ಹೊಸ ವೋಟರ್ಸ್ ನಮಗೆ ನಾನು ಈಗ ಖಂಡಿತ ಈಗ ಹೊಸ ಹೊಸ ವೋಟರ್ಸ್ ನಾನು ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಸ್ವಲ್ಪ ಬೇರೆಯವ್ರಿಗೆ ನಾವು ವಿಷಯ ತಿಳಿಸೋಕ್ಕಿಂತ ಹೊಸ ವೋಟರ್ಸೇ ಆದಷ್ಟು ಬೇಗ ಈ ಪ್ರಜಾಕೀಯನ ತಿಳ್ಕೊತಿದ್ದಾರೆ. ಪ್ರಜಾಕೀಯ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗಿ ಅವರು ಫಸ್ಟ್ ವೋಟರ್ಸ್ ನಾನು ಒಂದೇ ವೋಟ್ ಏನಿದೆ ಅದು ನಾವು ಪ್ರಜಾಕೀಯಕ್ಕೆ ಮಾಡ್ತೀನಿ ಅಂತಿದ್ದಾರೆ. ಯಾಕಂದರೆ ಪ್ರಜಾಕೀಯದಲ್ಲಿ ನಾವು ಯಾವ ರೀತಿ ಟ್ರಾನ್ಸ್ಪರೆಂಟ್ ಇರ್ತೀವಿ, ಆಮೇಲೆ ನಮ್ಮ ಕಾರ್ಯವೈಖರಿ ಯಾವ ಥರ ಇರುತ್ತೆ ಅಂತ ನಾನು ಅವ್ರಿಗೆ ಪ್ರತಿಯೊಬ್ಬರಿಗೂ ಎಕ್ಸ್ಪ್ಲೇನ್ ಮಾಡಿ, ನಾವು ಯಾವುದು ಹಣ ಖರ್ಚು ಮಾಡಲ್ಲ, ಈ ಥರ ಕಾರ್ಯಕರ್ತರಿಲ್ಲ, ಮೆರವಣಿಗೆ ಮಾಡಲ್ಲ, ಬ್ಯಾನರ್ ಇಲ್ಲ, ನಾವು ಈ ಥರ ದುಡ್ಡು ಖರ್ಚು ಮಾಡಿಲ್ಲ ಅಂದರೆ ನೀವು ನಿಮ್ಗೆ ರೈಟ್ಸ್ ಇರುತ್ತೆ. ನೀವು ನಮ್ಮನ್ನ ಈಗ ನಾವು ಪ್ರತಿಯೊಂದು ಸಹಿ ಸಂಗ್ರಹಣೆ ಮಾಡುವಾಗಲೂ ತುಂಬ ಜನ ಫಸ್ಟ್ ವೋಟರ್ಸ್ ನಮ್ಗೆ ಸಿಕ್ಕರು. ನಾವು ಅವ್ರು ಪ್ರಜಾಕೀಯ ವಿಚಾರ ತಿಳಿಸಿದಾಗ ಅವರು ಹೌದು ಸರಿ, ನಾನು ನಿಮಗೆ ಒಳ್ಳೆ ವಿಚಾರ ಇದೆ, ಈ ಥರ 9 ಪಾಯಿಂಟ್ಸ್ ಪ್ರಕಾರ ನಾವು ಕೆಲಸ ಮಾಡ್ತೀವಿ, ನೀವು ಕೆಲಸ ಮಾಡಲಿಲ್ಲ ಅಂದರೆ ನೀವು ನಮ್ಮ ಕೆಲಸ ನಿಮ್ಮ ಹತ್ರ ನಾವು ಕೆಲಸ ತೊಗೊತೀನಿ ಅಂತ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ನಮ್ಮ ಹತ್ರ ನಮ್ಗೆ ಸೈನ್ ಮಾಡಿಲ್ಲ ಅಂದರೆ ಮಾಡಬೇಡಿ ಅಂತ, ನಾವು ಕೆಲಸ ಕರೆಕ್ಟ್ ಮಾಡಿಲ್ಲ ಅಂದರೆ ನೀವು ನಮ್ಮನ್ನ ಕೆಲಸದಿಂದ ಕೆಳಗೆ ಇಳಿಸ್ಬೇಕು ಅಂತ ಅನ್ನೋದು ರೈಟ್ಸ್ ನಿಮ್ಮ ಹತ್ರ ಇರುತ್ತೆ ಅಂತ ಹೇಳಿ ನಾವು ಪ್ರತಿಯೊಬ್ಬರ ಹತ್ರ ಸಹಿ ಸಂಗ್ರಹಣೆ ಮಾಡಿದ್ವಿ. ಆ ಸಹಿ ಸಂಗ್ರಹಣೆ ಮಾಡಿದ್ರಿಂದನೇ ನಮ್ಮ ಪಕ್ಷದಿಂದ ಬಿಫಾರ್ಮ್ ದಕ್ಕಿದೆ.
Okay sir, thank you sir, ಧನ್ಯವಾದಗಳು, ಒಳ್ಳೇದಾಗಲಿ ನಿಮಗೆ. ಸೊ ಡೆಮೊಕ್ರೆಟಿಕ್ ಪ್ರಜಾಕೀಯ ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ನಿಮ್ಗೆ ಇವತ್ತು ಧನ್ಯವಾದಗಳು ಸರ್.
Thanks.